ಅಣ್ಣನ ಬಗ್ಗೆ ವಿಚಾರಿಸ್ತಾ ಇದ್ರಲ್ಲ, ಯಾಕೆ ಅಂತ?
ಕಣೆ, ಅದಕ್ಕೆ ಕಾರಣ ಇದೆ ಕಣೆ, ಕಾರಣ ಇದೆ. ಅದೇನಂದ್ರೆ,
ಏನ್ರಿ ನೀವು? ಅಲ್ಲ, ಈ ಸಮಯದಲ್ಲಿ ಇದೆಲ್ಲ ಬೇಕಾ ಅಂತ.
ಬೇಕು ಕಣೆ, ಬೇಕೇ ಬೇಕು. ನೀ ನನ್ನ ಹೆಂಡತಿ ಅಲ್ವಾ? ಹೆಂಡತಿ ಆದವಳು ಗಂಡನಿಗೇನ್ ಬೇಕು ಅಂತ ನಿನ್ ಗೊತ್ತಿರಲ್ವಾ?
ಸನಿಹಕ್ಕೆ ಕಾಯುವೆ, ಹೃದಯವೇ ಬಯಸಿದೆ ನಿನ್ನನೇ, ತೆರೆಯುತ್ತ ಕನಸಿನ ಕಣ್ಣನೇ.
ಜೀವಗಳ ಭಾಷೆ ಇದು ಬೇಕೇ ಅನುವಾದ, ಭಾವಗಳ ದೋಚುವುದು ಚೆಂದ ಅಪರಾಧ.
ಯಾರಿಗೂ ಹೇಳದ ಮಾಹಿತಿ ನೀಡು, ಖಾತರಿ ಇದ್ದರೂ ಕಾಯಿಸಿ ನೋಡು.
ನಿನ್ನಿಂದ ನನ್ನ ನೀನೆ ಕಾಪಾಡು ಹೃದಯವೇ.
ಸಂತೆಯಲ್ಲೇ ನಿಂತರೂ, ಸಂತೆಯಲ್ಲೇ ನಿಂತರೂ ನೋಡು ನೀನು ನನ್ನನ್ನೇ, ನಾನು ಮಾತ್ರ ಕೇಳುವಂತೆ ಕೂಗು ನೀನು ನನ್ನನ್ನೇ. ಕಣ್ಣ ಕಟ್ಟಿ ಬಿಟ್ಟರು ಈಗ ನಾನು ಕಾಣಬಲ್ಲೆ ನಿನ್ನನ್ನೇ, ಸೇರಬಲ್ಲೆ ನಿನ್ನನ್ನೇ, ನಾನು ಮಾತ್ರ ಬಲ್ಲೆ ನಿನ್ನನ್ನೇ.
ಕಣ್ಣಿನಲ್ಲಿ ದಾರಿ ಇದೆ ನನ್ನ ಸಲುವಾಗಿ, ಮೆಲ್ಲಗೆನೆ ಕೈಯ ಹಿಡಿ ಇನ್ನು ಬಲವಾಗಿ.
ನನ್ನಯ ತೋಳಲಿ ನೀನಿರೆ ಎಂದು ಸಾವಿಗೂ ಹೇಳುವೆ ನಾಳೆ ಬಾ ಎಂದು.
ಆಗಲೇ ಬೇಡ ದೂರ ಇಂದೆಂದು ಹೃದಯವೇ.
ಹೃದಯವೇ ಬಯಸಿದೆ ನಿನ್ನನೇ, ತೆರೆಯುತ್ತ ಕನಸಿನ ಕಣ್ಣನೇ, ದಿನವಿಡೀ ನಿನ್ನಯ ನೆನಪನೇ ನೆನೆಯುವೆ, ಸೆಳೆತಕ್ಕೆ ಸೋಲುತ್ತಾನ ಸನಿಹಕ್ಕೆ ಕಾಯುವೆ. ಸಂತೆಯಲ್ಲೇ ನಿಂತರೂನು.
ಆ, ನೋಡಿ, ನೀವು ಸ್ವಲ್ಪ ರೆಸ್ಟ್ ಮಾಡ್ತಾ ಇರಿ. ನಿಮಗೋಸ್ಕರ ಒಂದು ಬಿಸಿ ಬಿಸಿ ಆಗಿರೋ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಬರ್ತೀನಿ, ಸರಿನಾ?
ಸರಿ.
ಕೂತ್ಕೊಳ್ಳಿ.
ನನಗೆ ಆ ನರಸಿಂಹ ಮತ್ತು ಭಾಷೆ ಸೇರಿ ಅನುಷಾಳ ಹೆಸರಲ್ಲಿರೋ ಹತ್ತು ಎಕರೆ ಜಮೀನಿಗೆ ಸಂಬಂಧಪಟ್ಟ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿ ತರಲಿಕ್ಕೆ ಹೇಳಿದ್ದಾರೆ. ಆದ್ರೆ ಇವಳಿಂದ ಸೈನ್ ಮಾಡಿಸ್ಬೇಕು ಅಂದ್ರೆ ಧೈರ್ಯನೇ ಸಾಕಾಗ್ತಾ ಇಲ್ಲ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಹಾ, ಇದೇ ಸರಿಯಾದ ಸಮಯ. ಇದನ್ನ ತಗೊಂಡ್ರೆ ಸರಿಯಾಗಿ ಹೊರಡುತ್ತೆ ಬಾಯಿಂದ ಮಾತುಗಳು. ನಿಜ ಅನ್ನಿಸ್ತಾ ಇದೆ.